ಪ್ರತಿಯೊಂದು ಹಬ್ಬಕ್ಕೂ ಅದರದ್ದೇ ಆದಂತಹ ಪ್ರಾಮುಖ್ಯತೆ ಇದೆ. ಯುಗಾದಿ ಕೂಡ ಹಾಗೆ. ದಕ್ಷಿಣ ಭಾರತದಲ್ಲಿ ಯುಗಾದಿಯನ್ನ ಹಿಂದೂಗಳು ಹೊಸ ವರ್ಷವೆಂದು ಆಚರಣೆ ಮಾಡುತ್ತಾರೆ. ದೇಶದ ಇತರ ಭಾಗಗಳಲ್ಲಿ ಯುಗಾದಿಯನ್ನ ವಿವಿಧ ಹೆಸರಿನಿಂದ ಆಚರಿಸಲಾಗುತ್ತದೆ. ಆದರೆ ಎಲ್ಲಾ ರಾಜ್ಯಗಳ ಆಚರಣೆಯ ಮಹತ್ವ ಮಾತ್ರ ಹೊಸ ವರ್ಷವನ್ನ ಸ್ವಾಗತಿಸುವುದು. ಯುಗಾದಿ ಎನ್ನುವುದು ಎರಡು ಸಂಸ್ಕೃತ ಪದಗಳಿಂದ ಬಂದಿದೆ, ಯುಗ ಮತ್ತು ಆದಿ ಎಂದು. ಯುಗದ ಆದಿ ಎಂದು ಇದರ ಅರ್ಥವಾಗಿದೆ. ಚೈತ್ರ ಮಾಸದ ಮೊದಲ ದಿನವನ್ನ ಯುಗಾದಿ ಎಂದು ಆಚರಿಸುತ್ತೇವೆ. ಹಿಂದೂ ಪುರಾಣಗಳ ಪ್ರಕಾರ ಬ್ರಹ್ಮದೇವನು ಯುಗಾದಿಯಂದು ಈ ಬ್ರಹ್ಮಾಂಡವನ್ನ ಸೃಷ್ಟಿಸಿದ ಮತ್ತು ಅದನ್ನ ಸುಂದರವಾಗಿಸಲು ಹಲವಾರು ತಿದ್ದುಪಡಿಗಳನ್ನ ಮಾಡಿದ. ನಾವು ದೀಪಾವಳಿಗೆ ಹೇಗೆ ಮಾಡುತ್ತೇವೋ ಹಾಗೆಯೇ ಯುಗಾದಿಯಂದು ಕೂಡ ಎಣ್ಣೆ ಹಚ್ಚಿಕೊಂಡು ತೈಲ ಅಭ್ಯಂಜನ ಮಾಡಬೇಕು. ಯುಗಾದಿ ಅಂದ್ರೆ ಬೇಗನೆ ಎದ್ದು ಪ್ರತಿಯೊಬ್ಬರು ಈ ಎಣ್ಣೆ ಸ್ನಾನವನ್ನ ಮಾಡಲೇಬೇಕು. ಆ ದಿನದಂದು ಬ್ರಹ್ಮ ಪೂಜೆಯನ್ನ ಮಾಡಬೇಕು. ಯುಗಾದಿಯಂದು ಬ್ರಹ್ಮದೇವರು ಬ್ರಹ್ಮಾಂಡವನ್ನ ಸೃಷ್ಟಿಸಿದ ಕಾರಣದಿಂದಾಗಿ ಬ್ರಹ್ಮನ ಪೂಜೆಯನ್ನ ಮಾಡಲಾಗುತ್ತದೆ. ಹೀಗೆ ಪ್ರತಿಯೊಂದು ಮನೆಯಲ್ಲೂ ಯುಗಾದಿಯಂದು ದೇವಾನುದೇವತೆಗಳನ್ನ ಪೂಜಿಸಲಾಗುತ್ತದೆ. ಭಕ್ತರು ಗಣಪತಿ ಪೂಜೆ, ಲಕ್ಷ್ಮೀ ಪೂಜೆ, ಉಮಾಮಹೇಶ್ವರರ ಪೂಜೆ, ನಾರಾಯಣ ಪೂಜೆ, ಸಚಿ ಇಂದ್ರರ ಪೂಜೆ, ವಾಣಿ ಹಿರಣ್ಯ ಗರ್ಭರ ಪೂಜೆ, ಅರುಂಧತಿ ವೈಶಿಷ್ಟ್ಯ ಪೂಜೆ ಇತ್ಯಾದಿಗಳನ್ನ ಮಾಡುತ್ತಾರೆ. ಜೀವನದಲ್ಲಿ ಸುಖ ಹಾಗೂ ಸಂತೋಷ ಬೇಕಾದ್ರೆ ಈ ಪೂಜೆಗಳನ್ನ ನಾವು ಮಾಡಲೇಬೇಕು. ಯುಗಾದಿಯಂದು ವಿವಿಧ ರೀತಿಯಲ್ಲಿ ಅಡಿಗೆಗಳನ್ನ ಮಾಡಲಾಗುತ್ತದೆ. ಇನ್ನು ಕರ್ನಾಟಕದಲ್ಲಿ ಬೇವು ಬೆಲ್ಲವನ್ನ ನೀಡಲಾಗುತ್ತದೆ ಮತ್ತು ಆಂಧ್ರದಲ್ಲಿ ugadi pachadi ಮಾಡಲಾಗುತ್ತದೆ. ಈ ಪಚ್ಚಡಿಯನ್ನ ಕಹಿ, ಹುಳಿ, ಸಿಹಿ, ಉಪ್ಪು ಮತ್ತು ಖಾರವಾಗಿ ಮಾಡಲಾಗುತ್ತೆ. ಇದು ಜೀವನದ 6 ಭಾವನಾತ್ಮಕ ಅಂಶಗಳೆಂದು ಪರಿಗಣಿಸಲಾಗುತ್ತದೆ. ಇದನ್ನ ಪೂಜೆ ಮಾಡಿ ಪ್ರಸಾದದ ರೂಪದಲ್ಲಿ ವಿತರಿಸಲಾಗುತ್ತದೆ. ಹೊಸ ವರ್ಷಕ್ಕೆ ಇರಲೇಬೇಕು ಈ ಯುಗಾದಿಯ ಪಚ್ಚಡಿ. ಇನ್ನು ಯುಗಾದಿಯಂದು ಪಂಚಾಂಗ ಶ್ರವಣ ಮಾಡುವುದು ಪ್ರಮುಖ ಅಂಗವಾಗಿದೆ. ಇದನ್ನ ಯುಗಾದಿಯಂದು ಸಂಜೆ ವೇಳೆ ಮಾಡಲಾಗುತ್ತದೆ. ಪಂಚಾಂಗವನ್ನ ಒಂದು ಕಾಲ್ಮಣಿಯಲ್ಲಿ ಇಟ್ಟುಕೊಂಡು ಅದರ ಮೇಲೆ ಹೂವು, ಅರಿಶಿಣ, ಗಂಧ ಹಾಗೂ ಮಂತ್ರಾಕ್ಷತೆಯನ್ನ ಹಾಕಿ ಬಳಿಕ ಪೂಜೆ ಮಾಡಲಾಗುತ್ತದೆ. ಈ ವೇಳೆ ವರ್ಷದ ಜ್ಯೋತಿಷ್ಯವನ್ನ ಸಹ ಹೇಳಲಾಗುತ್ತದೆ. ಇನ್ನು ಯುಗಾದಿಯಿಂದಲೇ ಉರಿ ಬಿಸಿಲು ಹೆಚ್ಚಾಗಿ ಬರ ಸಮಸ್ಯೆಗಳು ಉಂಟಾಗುವ ಕಾರಣದಿಂದಾಗಿ ಅಲ್ಲಲ್ಲಿ ಹಲವಾರು ಜನ ಯುಗಾದಿಯಂದು ನೀರಿನ ಶಿಬಿರಗಳನ್ನ ಆಯೋಜಿಸುತ್ತಾರೆ. ಇದು 4 ತಿಂಗಳುಗಳ ಕಾಲ ನಡೆಯುತ್ತದೆ. ಹೀಗೆ ಉರಿ ಬಿಸಿಲಿನಲ್ಲಿ ನೀರಿನ ದಾನ ಅಥವಾ ನೀರನ್ನ ವಿತರಿಸೋದ್ರಿಂದ, ನೀರಿನ ದಾಹಿಗಳಿಗೆ ಸಂತೃಪ್ತಿಗೊಳಿಸೋದ್ರಿಂದ ಉತ್ತಮ ಫಲ ಸಿಗುತ್ತದೆ ಎನ್ನುವುದು ಹಿರಿಯರಲ್ಲಿ ಒಂದು ನಂಬಿಕೆ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ YOYO TV Kannada ವನ್ನು ಸಬ್ಸ್ಕ್ರೈಬ್ ಮಾಡಿ.